ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada times ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಡ್ತೀನಿ, ಜಾಯ್ನ್ ಆಗಿ. ಕಮೆಂಟ್ ಸೆಕ್ಷನ್ ಒಂದು ಟೀಸರ್ದು ಲಿಂಕ್ನ ಶೇರ್ ಮಾಡ್ತೀನಿ, ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ನ ಮಾಡಿ. ನಮ್ಮ ಬ್ರದರು ಸೊ ಒಂದು ಹೊಸ ಪ್ರಯತ್ನ ಮಾಡ್ತಿದ್ದಾರೆ, ಮಾಡಲಿ, ಒಳ್ಳೇದಾಗಲಿ ಅವರಿಗೆ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ವಿನಯ್ ಪ್ರತಾಪ್ ನಡುವೆ ಅಮಾಯಕ ಮಾತಿಗೆ ಚಕಮಕಿ. ಸೊ ನಿಮ್ಗೆ ಗೊತ್ತಿರ್ಬೋದು, ಒಂದೆರಡು ದಿನದ ಎಪಿಸೋಡ್ನ ನೀವು ಅಬ್ಸರ್ವ್ ಮಾಡಿದ್ರೆ ವಿನಯ್ ಮತ್ತು ಡ್ರೋನ್ ಪ್ರತಾಪ್ ಇವರಿಬ್ಬರ ಮಧ್ಯೆ ತಂದಾಕುವಂಥ ಕೆಲಸಗಳನ್ನ ಸ್ವಲ್ಪ ಬಿಗ್ ಬಾಸ್ ಮೇಕರ್ಸ್ಗಳು ಮಾಡ್ತಾಯಿದ್ರು ಅಂತ ನನಗನ್ನಿಸ್ತು ಪರ್ಸ್ನಲಿ. ಸೊ ಎಲ್ಲ ಒಂದು ಕಡೆ ಅವ್ರಿಗೂ ಕೂಡ ಇದೇ ಬೇಕಾಗಿತ್ತು. ಆ್ಯಂಡ್ ಈ ಸಲ ತುಂಬ ಎವಿಡೆಂಟಾಗಿ ಕಾಣಿಸ್ತಿದೆ ಬಿಗ್ ಬಾಸ್ ಅವರ ಮೇನ್ ಟಾರ್ಗೆಟು TRP ಜಗಳ, ಇದರಿಂದನೇ ಸ್ವಲ್ಪ ಮೇನಾಗಿ ಹೈಲೈಟ್ ಮಾಡ್ಕೊಳಕ್ಕೆ ನೋಡ್ತಾ ಇದ್ದಾರೆ ಅಂತ ಅನಿಸ್ತಿದೆ. ಸೊ ಇದು ಎಷ್ಟು ಜನಕ್ಕೆ ಅರ್ಥ ಆಗ್ತಿದೆಯಲ್ಲೋ ಗೊತ್ತಿಲ್ಲ, ಆದರೆ ಇಲ್ಲಿ ಹಾಳಾಗ್ತಿರುವಂಥದ್ದು ಕ್ಯಾರೆಕ್ಟರ್ಗಳು. ಸೊ ಏನೂ ಮಾಡೋಕ್ಕಾಗಲ್ಲ, ನೋಡುವ. ಆ್ಯಂಡ್ ಇವಾಗ ಈ ಪ್ರೋಮೋ ಬಂದಿದೆ, ಈ ಪ್ರೋಮೋ ನೋಡ್ಕೊ ಬನ್ನಿ. ಆ ಪ್ರೋಮೋ ನೋಡ್ಕೊ ಬಂದಮೇಲೆ ಕೆಲವು ವಿಷಯಗಳಿದೆ, ಮಾತಾಡೋಣ.
ಅಮಾಯಕನ್ ತರ ಎಲ್ಲಾರ್ಗು ಬೂದಿ ಹಚ್ಕೊಂಡು ಈ ಮನೆಯಲ್ಲಿ ಇರೋದು ಅಂದ್ರೆ ಅದು ಪ್ರತಾಪ್.
ನೀವ್ ಅಂದಂಗೆಲ್ಲ ಅನ್ಸ್ಕೊಳಕ್ಕಾಗಲ್ಲ ಇಲ್ಲಿ, ಪರಿಣಾಮನೂ ನೆಟ್ಟಿಗಿರಲ್ಲ.
ಏನೋ ಮಾಡ್ತೀಯ ನೀನು?
ನೀಟಾಗಿ ಮಾತಾಡೋದ್ ಕಲ್ತ್ಕೊಳ್ಳಿ.
ನಿನಗೆ ಯಾವ ಮರ್ಯಾದೆ ಕೊಡ್ಬೇಕು? ಇವನ್ ಯಾವನೋ ಬಂದ್ ನನಗೆ ಹೇಳ್ಕೊಡ್ಬೇಕಾಗಿಲ್ಲ.
ಪರಿಣಾಮ ನೆಟ್ಟಿಗಿರಲ್ಲ.
ನೀನ್ ಮುಗ್ಧನಾಗ್ ಬಂದು ಇಲ್ಲಿ ಆಡ್ತಿರೋ ನಾಟಕ ನನಗೆ ಗೊತ್ತಿಲ್ವೇನೋ?
ಮರ್ಯಾದೆ ಕೊಟ್ಟ
ಎಷ್ಟೋ ನಾಟಕ ಮಾಡ್ತೀಯ ಈ ಮನೆಯಲ್ಲಿ ನೀನು?
ಕೂತ್ಕೋ. ಯಾರು ನಾಟಕ ಆಡ್ತಿಲ್ಲ, ಮಾತುಗಳ ಮುಖಾಂತರ ಉತ್ತರ ಕೊಡ್ತೀನಿ.
ಏ ಹೋಗಲೇ, ಏ ಆಗಲ್ಲ ಕಣಲೇ.
ಹಣ ಗಿಣ ಎಲ್ಲ ಅನ್ಬೇಡಿ ಅಣ್ಣ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನೋ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಅಮಾಯಕನ್ ತರ
ಸೊ ಡ್ರೋನ್ ಪ್ರತಾಪ್ ಹೇಳ್ತಿರೋದು ವಿನಯ್ ಅವರು.
ಎಲ್ಲಾರ್ಗು ಬೂದಿ ಹಚ್ಕೊಂಡು ಈ ಮನೆಯಲ್ಲಿ ಇರೋದು ಅಂದ್ರೆ ಅದು ಪ್ರತಾಪ್.
ಸೊ ಇಲ್ಲಿ ಕ್ಲಿಯರ್ ಆಗಿ ವಿನಯ್ ಅವರು ನಿನ್ನೆ ಮೊನ್ನೆ ವಿಷಯಗಳು ಕೂಡ ಅವ್ರ ತಾಯಲ್ಲಿ ಕೂತಿದೆ. ಜೊತೆಗೆ ಅಮಾಯಕ ಅನ್ನೋ ಒಂದನ್ನು ಏನಕ್ಕೆ ಕೊಟ್ಟಿದ್ದಾರೆ ಇವಾಗ ಅವರು ಬಿಗ್ ಬಾಸ್ ಅವರು ಅಂದರೆ ಇದೇ ಕ್ರಿಯೇಟ್ ಆಗಲಿ ಅಂತ. ಸೊ ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಈಗ ವಿನಯ್ ಅವರ ಒಪಿನಿಯನ್ ಪ್ರಕಾರ ಇವನು ಅಮಾಯಕ ಅಂದ್ಬಿಟ್ಟು ಎಲ್ಲರಿಗೂ ಬೂದಿ ಇದು ಮಾಡ್ತಿದ್ದಾನೆ, ಎರ್ಚ್ತಾ ಇದ್ದಾನೆ. ಸೊ ನಾಟಕ ಆಡ್ತಿದ್ದಾನೆ ಡ್ರೋನ್ ಪ್ರತಾಪ್ ಅನ್ನುವಂಥದ್ದು ವಿನಯ್ ಅವರ ವಾದ.
ಅನ್ಸ್ಕೊಳಕ್ಕಾಗಲ್ಲ ಇಲ್ಲಿ, ಪರಿಣಾಮ
ಸೊ ಇಲ್ಲಿ ರೊಚ್ಚಿಗೆದ್ದಿರುವಂಥದ್ದು ಡ್ರೋನ್ ಪ್ರತಾಪ್. I think ಕೆಲವೊಬ್ರು ಪ್ರಕಾರ ಕಮೆಂಟ್ಸ್ಗಳು ನೋಡ್ತಿದ್ದಾಗ ಅನ್ಸುತ್ತೆ ನನಗೂ ಕೂಡ, ಓಕೆನಾ, ಅಂದರೆ ಹೊರಗಡೆ ಹೋದ್ಮೇಲೆ ತುಂಬ ಇನ್ಪುಟ್ಸ್ಗಳು ಸಿಗ್ತಿದೆ. ಸೊ ಯಾರಿಗೆ ರಿಯಾಕ್ಟ್ ಮಾಡಿದ್ರೆ ಏನಾಗುತ್ತೆ, ಏನು ಕತೆ, ಇದೆಲ್ಲ ಗೊತ್ತಾಗ್ತಿರ್ಬೋದು ಅಂತ ಅನ್ಸುತ್ತೆ. ಆದರೆ ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ವಿಷಯ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ವಿನಯ್ ಅವ್ರದ್ದು ಏನೂ ತಪ್ಪಿಲ್ಲದಂತೆ ಈ ವ್ಯಕ್ತಿ ಏನಾದ್ರು ರಿಯಾಕ್ಟ್ ಮಾಡಿದರೆ I think ಇದೆಲ್ಲ ಬೇಕು ಅಂತ ಮಾಡ್ತಾರೆ ಅಂತ ಅನಿಸಿತ್ತು. ಬಟ್ ವಿನಯ್ ಅವರಿಂದ ಒಂದು ರಿಯಾಕ್ಷನ್ ಬಂದಾಗ, ಆ್ಯಕ್ಷನ್ ಬಂದಾಗ ಅದಕ್ಕೊಂದು ರಿಯಾಕ್ಷನ್ ಬಂದೇ ಬರುತ್ತೆ ಅಲ್ವಾ. ಸೊ ಹಾಗಾಗಿ ನನಗೆ ಅದನ್ನು ಅಲ್ಲಿ ಕನೆಕ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಹೌದು, ನಮ್ಮ Bigg Boss season 6 winner Shashi ಅವರು ಕೂಡ ಹೇಳ್ತಾರೆ, ಹೊರಗಡೆ ಹೋದಾಗ ನಮಗೆ ಕೆಲವೊಂದು ಇನ್ಪುಟ್ಸ್ ಬರುತ್ತೆ, ಅದು ನಮ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಅಂತ. ಸೊ ಅದೇ ರೀತಿ ಡ್ರೋನ್ ಪ್ರತಾಪ್ ಸಿಕ್ಕಿರ್ಬೋದು, ಸಿಗುತ್ತೆ, ಯಾಕಂದರೆ ಫ್ಯಾನ್ಸ್ಗಳು ಜಾಸ್ತಿಯಿಂದ ಅವರು ಕೂಡ ಅಲ್ಲಿ ಹೇಳಿರ್ಬೋದು, ಡಾಕ್ಟರ್ ಯಾರು ಹೇಳಿದರೆ ಅದು ಹೆಲ್ಪ್ ಆಗಿರುತ್ತೆ ಅವ್ರಿಗಿಲ್ಲ ಅಂತ ಅಲ್ಲ. ಆದರೆ ಇಲ್ಲಿ ಒಂದು ಆ್ಯಕ್ಷನ್ಗೆ ಒಂದು ರಿಯಾಕ್ಷನ್ ಬರ್ತಿದೆ ಅಷ್ಟೇ.
ನೆಟ್ಟಿಗಿರಲ್ಲ.
ಆ್ಯಕ್ಚುಲಿ ಅದು ಪರಿಣಾಮ ನೆಟ್ಟಿರಲ್ಲ ಅನ್ನೋದು ಎಡಿಟ್ ಕೂಡ ಆಗಿದೆ, ಎಲ್ಲೋ ಬೇರೆ ಕಡೆ ಇಡುವಂಥ ರೀತಿ ಇದೆ, ನೋಡುವ.
ನೀಟಾಗಿ ಮಾತಾಡೋದ್ ಕಲ್ತ್ಕೊಳ್ಳಿ.
ನೀಟಾಗಿ ಮಾತಾಡೋದು ಕಲ್ತ್ಕೊ ಅಂತಾನ. ಸೊ ಇದ್ರ ಬಗ್ಗೆ ಅನಿಸುತ್ತೆ, ಆ್ಯಕ್ಚುಲಿ ಡ್ರೋನ್ ಪ್ರತಾಪ್ ಚೇಂಜಸ್ ಸ್ವಲ್ಪ ಶಾಕಿಂಗ್ ಆಗಿದೆ. ಬಟ್ ಏನಪ್ಪ ವಿಷಯ ಅಂದರೆ, ನೀವು ಅಬ್ಸರ್ವ್ ಮಾಡಿದ್ರೆ ರೆಸ್ಪೆಕ್ಟ್ ಅನ್ನುವಂಥದ್ದು ಕೊಟ್ಟು ತಗೊಳ್ಳುವಂಥದ್ದು. ಸೊ ವಿನಯ್ ಅವರು ಸಿಕ್ಕಾಪಟ್ಟೆ ಏಕವಚನದಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅದು ಅದೇ ರೀತಿ ಬರುತ್ತೆ. ಮೇ ಬಿ ಆ ಜಾಗದಲ್ಲಿ ಇದ್ದರೆ ನಾನು ಕೂಡ ಅದೇ ರೀತಿ ರಿಯಾಕ್ಟ್ ಮಾಡ್ತೀನಿ, because ನಾನು ಕೂಡ ಕೋಪದಲ್ಲಿದ್ದಾಗ ಅಷ್ಟೊಂದು ರೆಸ್ಪೆಕ್ಟ್ ಕೊಟ್ಟು ಮಾತಾಡಲ್ಲ. ಸೊ ಹಾಗಾಗಿ ಕನೆಕ್ಟ್ ಆಗ್ತಿದೆ ಅಲ್ಲಿ ಅಷ್ಟೇ.
ಬಂದು ನನಗೆ ಹೇಳ್ಕೊಡ್ಬೇಕಾಗಿಲ್ಲ.
ಹೌದು, ಆ್ಯಕ್ಚುಲಿ ವಿನಯ್ ಅವ್ರು ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಹೇಗೆ ಇವರು ಇನ್ನೊಬ್ರಿಗೆ ಹೇಳ್ಕೊಡೋಂಗಿಲ್ಲ ಅಂತ ಹೇಳ್ತಾರೋ ಹಾಗೆ ಅವ್ರಿಗೂ ಅಷ್ಟೇ ಅಲ್ವಾ. ಸೊ ಹಾಗೆ ಕೆಲವು ವಿಷಯಗಳನ್ನ ತಾಳ್ಮೆಯಿಂದ ತಗೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಆದರೆ ವಿನಯನೇ ರಾಂಗ್ ಅಂತ ಹೇಳೋಕ್ಕಾಗಲ್ಲ ಇಲ್ಲಿ, because Vinay ಅವ್ರನ್ನ ತಲೆಗೆ ಅವ್ರನ್ನ ಹೆಂಗೋ ರೈಟ್ ವೇಲಿ ಹೋಗ್ತಾ ಇರ್ತಾರೆ ಗುರು, ಅವ್ರ ಪಾಡ್ಗೆ ಅವರು ಅವ್ರನ್ನ ಕೆಣಕೊಂಥದ್ದು, ಅವ್ರನ್ನ ಕಟ್ಟು ದಾರಿಲಿ ಹೋಗ್ತಿರೋರ್ನ ಎಳ್ಕೊಬರೋಂಥದ್ದು ಇದೇ ಬಿಗ್ ಬಾಸ್ ಅವರೇ. ಸೊ ನೀವು ಕೇಳ್ಬೋದು, ಬ್ರೋ ಹಂಗಾರೆ ಅವ್ರ ಕ್ಯಾರೆಕ್ಟರ್ ಏನು ಇದ ಹಂಗೆ ಹಿಂಗೆ ಅಂತಲೂ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಏನೋ ಮಾಡ್ಬಿಡ್ತಾರೆ, ಇವ್ರಿಗೇನು ತಾಳ್ಮೆ ಅನ್ನೋದಿಲ್ವಾ ಹಾಗೆ ಅಂತ. ಅರ್ಥ ಮಾಡ್ಕೊಳ್ಳಿ, 100 ದಿನದಲ್ಲಿ ಕಟ್ಟನ್ ಇದ್ದೇ ಇರಲ್ಲ, ಊಟ ಇರಲ್ಲ, ಆ ಕೋಪ ಬೇಜಾರು ಅದೆಲ್ಲ ಇದ್ದೇ ಇರುತ್ತೆ. ಸೊ ಅದು ಕೂಡ ರಿಯಾಕ್ಟ್ ಆಗುತ್ತೆ ಒಂದು ಕೆಲವೊಮ್ಮೆ. ಬಟ್ ಇಲ್ಲಿ ವಿನಯ್ ಇಷ್ಟು ವಾರ ಇದ್ದದನ್ನು ಕೂಡ ಹಾಳು ಮಾಡೋ ರೀತಿ ಮಾಡಿದ್ದು ಬಿಗ್ ಬಾಸ್ ಅವರೇ.
ಪರಿಣಾಮ ನೆಟ್ಟಿಗಿರಲ್ಲ.
ಬಟ್ ಒಂದು ಖುಷಿ ಏನಂದರೆ, ಒಂದು ತಪ್ಪು ಅಂತ ಅನ್ಸಾಗ ಅದಕ್ಕೆ ಮಾತು ಕೊಡ್ತಿರೋದಿದೆಯಲ್ಲ ಡ್ರೋನ್ ಪ್ರತಾಪ್ದು, ಅದು ರೈಟ್ ಇದೆ. Because ಎಲ್ಲ ಟೈಮಲ್ಲೂ ಸುಮ್ಮನೆ ನಾವು ಅವ್ರು ಏನೋ ಅಂದರು ಅಂದ್ಬಿಟ್ಟು ಅನ್ಸ್ಕೋತಾ ಕೂತ್ಕೊಂಡ್ರೆ ಅರ್ಥ ಇರಲ್ಲ.
ಮರ್ಯಾದೆ ಕೊಟ್ಟು
ಸೊ ಇದು ಕಂಪ್ಲೀಟ್ಲಿ ರಾಂಗ್ ಅಂತ ಅನಿಸುತ್ತೆ. ಕೆಲವೊಂದು ಸಲ ನಾಟಕ ಅಂತಲೂ ಹೇಳೋಕ್ಕಾಗಲ್ಲ, ನಾಟಕ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಕನ್ಫ್ಯೂಷನ್ ಆಗುತ್ತೆ ತುಂಬ ಸೈಲೆಂಟ್ ಆಗಿದ್ದು ಒಂದು ಸಲ ರಾಂಗ್ ಆದಾಗ. ಬಟ್ ಆದರೆ ಇಲ್ಲಿ ಒಂದು ಆಕ್ಷನ್ಗೆ ಒಂದು ರಿಯಾಕ್ಷನ್ ಬರ್ತಿದೆ ಅಷ್ಟೇ.
ಮಾತುಗಳ
So I think drone Pratap ಏನಕ್ಕೆ ಇಷ್ಟೊಂದು ರಿಯಾಕ್ಟ್ ಮಾಡ್ತಿರ್ಬೋದು ಅಂದರೆ, ವಿನಯ್ ಅವರು ಅದನ್ನು ನಾಟಕ, ನೀನು ಮಣ್ಣು ಏನದು ಬೂದಿ ಹಚ್ತಿದ್ಯಾ ಇದೆಲ್ಲ ಬರ್ತಿದೆಯಲ್ಲ, ಸೊ ಅದು ಎಲ್ಲ ಒಂದು ಕಡೆ ಇಷ್ಟ ಆಗ್ತಿಲ್ಲ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಈ ಜಾಗದಲ್ಲಿ ಬೇರೆಯವರು ಇದ್ರು ಅದೇ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ಕೋತೀನಿ.
ಮುಖಾಂತರ ಉತ್ತರ ಕೊಡ್ತೀನಿ.
ಸೊ ಈ ಮಾತಿನ ಮುಖಾಂತರ ಉತ್ತರ ಕೊಡ್ತೀನಿ ಅಂತ ಬಂದಾಗ ಕೆಲವು ಕಮೆಂಟ್ ಆಗ್ತಿದ್ರು, ನಿನ್ಗೆ ಉತ್ತರ ಕೊಡ್ಬೇಕಾದ್ರೆ ಜಾಗ ಎಲ್ಲ ಬೇರೆ ಕಡೆ ಇದೆ ಬಾ ಚಿನ್ನ ಅಂತ. ಬರ್ತಾರೆ, ವೇಟ್ ಮಾಡಿ ನೋಡುವ. ನಿಮಗೆ ನಾನು ಹೇಳೋದಿಷ್ಟೇ, ಹೊರಗಡೆ ಬಂದಾಗ ಎಲ್ಲ ವಿಷಯಗಳು ಕ್ಲಾರಿಟಿ ಸಿಗುತ್ತೆ. ಇವಾಗಲೇ ಇಬ್ಬರ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಮಾಡೋಕೆ ಹೋಗೋದು ಬೇಡ, because ಅಲ್ಲಿ ಬಿಗ್ ಬಾಸ್ ಅವ್ರ ಆಟಗಳು ಜಾಸ್ತಿನೇ ಇದೆ. ಸೊ ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ನೋಡಿದಾಗ ಓಕೆ, ಏನು ಮಾಡೋಕ್ಕಾಗಲ್ಲ ಗುರು, ಕ್ಯಾರೆಕ್ಟರ್ ಆ ಟೈಮಲ್ಲಿ ಅವ್ರಿಗೇನೋ ಮನಸ್ಸಲ್ಲಿ ಒಂದು ಕೂತ್ಕೊಳ್ಳುತ್ತೆ, ಅದಕ್ಕೆ ತಕ್ಕಂತೆ ಇಲ್ಲೊಂದು ಏನೋ ಕೊಡ್ತಾರೆ, ಅದಕ್ಕೆ ತಕ್ಕಂತೆ ರಿಯಾಕ್ಟ್ ಮಾಡ್ತಾ ಹೋಗ್ತಾರೆ ಅಂತ ಕೂಡ ನಿಮಗೂ ಅರ್ಥ ಆಗ್ಬೋದು.
ಪರಿಣಾಮ ಇಲ್ಲ ಅನ್ಬೇಡಿ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಇಲ್ಲಿ ವಿನಯ್ ಅವರು ನನಗೆ ಹೇಳೋದು ಹೆಂಗೆ ಗೊತ್ತಾ, ಹೇಳೋ ವಿಷಯನ ತಾಳ್ಮೆಯಿಂದ ಹೇಳಿದ್ರೆ ಅದೇ ವಿಷಯನ ಜನ ಇನ್ನೂ ಸಪೋರ್ಟ್ ಮಾಡ್ತಾರೆ. ತುಂಬ ಜನ ವಿನಯ್ ಅವ್ರ ಅಗ್ರೆಷನ್ನ ಮಿಸ್ ಮಾಡ್ಕೋತಿದ್ರು, ಸಿಕ್ಕಿರೋದು ತುಂಬ ಜನ ಖುಷಿ ಇದೆ, I know. But ಆದರೂ ಕೂಡ ವಿನಯ್ ಅವ್ರನ್ನ ನಾನು ಈ ವಾರ ಏನು ನೋಡಿದೆ, ಆ ವಿನಯ್ ನೋಡೋಕೆ ತುಂಬ ಇಷ್ಟ. ಆ ಥರ ವಿನಯ್ ಆ ತಾಳ್ಮೆಯಿಂದ ಈಗ ಸಂಗೀತ ಅವ್ರ ಜೊತೆ ಯಾವುದೇ ವಿಷಯ ಆದರೂ ಎಷ್ಟು ಕ್ಲಿಯರಾಗಿ ತಾಳ್ಮೆಯಿಂದ ಕೊಡ್ತಾ ಇದ್ದಾರೆ ಮಾತುಗಳನ್ನ, ಅದು ಗೇಮ್ ಆಡುವಂಥ ರೀತಿ. ಆ ಥರ ಗೇಮ್ ಆಡಲಿ ವಿನಯ್ ಅವರು. ಯಾಕಂದರೆ ಕೆಲವೊಂದು ಸಲ ನಾವು ಹೇಳುವಂಥ ವಿಷಯ ಸರಿ ಇದ್ದರೂ ಹೇಳೋ ರೀತಿ ಸರಿ ಇಲ್ಲ ಅಂದರೆ ಅದು ನಮಗೆ ಮುಳ್ಳಾಗುತ್ತೆ. ಸೊ ವಿನಯ್ ಅವರು ಇದರಿಂದ ಆಚೆ ಬರಲಿ. ಜೊತೆಗೆ ಡ್ರೋನ್ ಪ್ರತಾಪ್ ವಿಷಯ ಬಂದಾಗ ಗೊತ್ತಿಲ್ಲ ಹೊರಗಡೆಯಿಂದ ಇನ್ಪುಟ್ ಸಿಕ್ಕಿದೆ ಏನು ಕತೆ ಅಂತ, ಆದರೆ ಇಲ್ಲಿ ಒಂದು ಆಕ್ಷನ್ಗೆ ರಿಯಾಕ್ಷನ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಆ ಜಾಗದಲ್ಲಿ ಇದ್ದರೆ ನಾವು ಅದೇ ರೀತಿ ರಿಯಾಕ್ಟ್ ಮಾಡ್ತಿದ್ವಿ ಅಂತ ಅನ್ಕೋತೀನಿ. ಸೊ ಹಾಗೆ ನಥಿಂಗ್ ರಾಂಗ್. ಸೊ ಆಟ ಇಂಟ್ರೆಸ್ಟಿಂಗ್ ಆಗ್ತಿದೆ, ನೋಡುವ ಏನಿರುತ್ತೆ ಏನು ಕತೆ ಅಂತ. ಸಿಗೋಣ ಎಪಿಸೋಡಲ್ಲಿ. Thank you guys, love you guys, bye.